ನಮ್ಮ ದಲಿತ ಹಣವನ್ನು ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ದಲಿತ ಹಣವನ್ನು ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ಕಾಂಗ್ರೆಸ್
ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಜಿಲ್ಲೆ ವತಿಯಿಂದ ಬಾಗಲಕೋಟೆ ನವನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ರಾಜ್ಯ ಸರ್ಕಾರ ಸರಣಿ ಹಗರಣಗಳಲ್ಲಿ ಮುಳುಗಿದೆ. ಸರಣಿ ಹಗರಣಗಳ ಸರ್ದಾರರು ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜ್ಯದ ಎಸ್ಸಿ ಮತ್ತು ಎಸ್ಟಿ ಸಮುದಾಯಕ್ಕೆ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡುತ್ತಿರುವುದರ ವಿರುದ್ಧ ಸರ್ಕಾರದ ವಿರುದ್ಧ ಎಲ್ಲ ಮುಖಂಡರು ಹರಿಹಾಯ್ದರು. ಬಾಗಲಕೋಟೆಯ ಜನತಾ ಪಕ್ಷದ ಜಿಲ್ಲಾ ಕಾರ್ಯಾಲಯದ ನವನಗರದಿಂದ ಜಿಲ್ಲಾ ಆಡಳಿತ ಭವನದವರೆಗೆ ಪಾದಯಾತ್ರೆಯ ಮೂಲಕ ತೆರಳಿ ಜಿಲ್ಲಾ ಆಡಳಿತ ಭವನದ ಎದುರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಸಂಸದ ಪಿ ಸಿ ಗದ್ದಿಗೌಡರ್, ವಿಧಾನ ಪರಿಷತ್ ಸದಸ್ಯ ಪಿ ಎಚ್ ಪೂಜಾರ್, ಶಾಸಕ ಸಿದ್ದು ಸವದಿ, ರಾಜು ನಾಯ್ಕರ್ ಸೇರಿದಂತೆ ಪಕ್ಷದ ವಿವಿಧ ಮೋರ್ಚಾ ಪದಾಧಿಕಾರಿಗಳು ಹಾಜರಿದ್ದರು.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಾದರೂ ಮಾಡಿ ಅಧಿಕಾರ ಹಿಡಿಯಲು ಐದು ಗ್ಯಾರಂಟಿಗಳ ಘೋಷಿಸಿ ಅದನ್ನು ಮತದಾರರಿಗೆ ನಂಬಿಸಲು ಹರಸಾಹಸ ನಡೆಸಿತು. ಆಗ ಕಾಂಗ್ರೆಸ್ ಪಕ್ಷದ ಯಾವ ನಾಯಕರಿಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ, ಎಸ್ ಸಿ ಎಸ್ ಟಿ ಮತ್ತು ಟಿ ಎಸ್ ಪಿ ಹಣ ಬಳಸುವುದಾಗಿ ಹೇಳಿರಲಿಲ್ಲ. ಆದರೆ ಮತದಾರರ ಮತದಾರರನ್ನು ಯಾಮಾರಿಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದ ತರುವಾಯ ಮಾಡಿದ್ದೇನು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಸ್ ಸಿ ಎಸ್ ಟಿ ಸಾವಿರದ ನಾಲ್ಕುನೂರ ಮೂವತ್ತು ಪಾಯಿಂಟ್ ಎಂಬತ್ತೈದು ಸಾವಿರ ಕೋಟಿ ರು, ಒಟ್ಟಾರೆ ಹನ್ನೊಂದು ಸಾವಿರದ ಒಂದೂರ ನಲವತ್ನಾಲ್ಕು ಸಾವಿರ ಕೋಟಿ ರುಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿದ್ದು. ಮೊದಲ ಸಲ ದಲಿತರ ಮೀಸಲು ನಿಧಿಗೆ ಕೈ ಹಾಕುವಾಗ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಹಿಂಜರಿಕೆ ತೋರ್ಪಡಿಸಿದ್ದರು. ಸಚಿವ ಸಂಪುಟ ಸಭೆಯಲ್ಲಿ ಸಮಾಜ ಕಲ್ಯಾಣ ಸಚಿವರು ಸೇರಿದಂತೆ ನಿಧಿಯಿಂದ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ಪಾಯಿಂಟ್ ಅರವತ್ತಾರು ಸಾವಿರ ಕೋಟಿ ಮತ್ತು ಟಿಎಸ್ಪಿ ನಿಧಿಯಿಂದ ನಾಲ್ಕು ಸಾವಿರದ ಮೂರುನೂರ ಎರಡು ಪಾಯಿಂಟ್ ಜೀರೋ ಎರಡು ಸಾವಿರ ಕೋಟಿ ರು, ಒಟ್ಟಾರೆ ಹದಿನಾಲ್ಕು ಸಾವಿರದ ಎರಡುನೂರ ಎಂಬತ್ತೆರಡು ಪಾಯಿಂಟ್ ಅರವತ್ತೆಂಟು ಕೋಟಿ ರುಗಳನ್ನು ಗ್ಯಾರಂಟಿ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿದ್ದು. ಈಗ ಬಂಡ ಸರ್ಕಾರ ತಾನು ಮಾಡಿದ್ದೇ ಸರಿ ಎಂದು ವಾದಿಸುತ್ತಿದೆ. ಆದರೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗೆ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದವರು ಮಾತ್ರ, ಸವರ್ಣೀಯರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಇದ್ದಾರೆ. ಉಳಿದವರಿಗೆಲ್ಲ ಸರ್ಕಾರ ತನ್ನ.
ನೀವು ಹೇಳ್ತಾ ಇದ್ದೀರಿ S C S T P S ಅಂತ ಸ್ಪೆಷಲ್ ಕಂಪೋನೆಂಟ್ ವ್ಯಾಲ್ಯೂ ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೈದರವರೆಗೆ ಕಾಂಗ್ರೆಸ್ಸಿನ ಆಡಳಿತ ನಿಂತೆ ಮಾಡ್ತಾ ಇತ್ತು. ಐದು ಪಂಚವಾರ್ಷಿಕ ಯೋಜನೆಗಳ ಮುಗಿಯುವವರೆಗೂ ಕೂಡ ಒಂದೇ ಒಂದು ಉಲ್ಲೇಖ ಈ ದಲಿತರ ಸಲುವಾಗಿ, ದಲಿತ ಪಂಗಡದ ಸಲುವಾಗಿ ಒಂದೇ ಒಂದು ಶಬ್ದ ಕೂಡ ನಮ್ಮ ಇದರಲ್ಲಿ ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ದೆ ನಾನು. ದಲಿತರ ಸುಧಾರಕ್ಕಾಗಿ, ದಲಿತರ ಅನುಕೂಲಕ್ಕಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಮಾಡಿದ್ದೇನು? ಆವಾಗ ರೂಪಿಸಿದಂತಹ ಕಾರ್ಯಕ್ರಮ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಕಾಂಗ್ರೆಸ್ ಸರ್ಕಾರ ಜಾರಿಯಲ್ಲಿ ತರ್ತಾ ಬಂದಿತ್ತು. ಎಪ್ಪತ್ತರಷ್ಟು ಹಣ ವಿನಿಯೋಗ ಮಾಡಲಾರ್ದೆ ಅವರಿಗೆ ಅನ್ಯಾಯ ಮಾಡಿ ಅವರ ಅಭಿವೃದ್ಧಿಗೆ ವಂಚನೆ ಮಾಡ್ತಾ ಬಂದಂತ ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಇವತ್ತು ಆ ಈಗಾಗಲೇ ಹೇಳಿದ ಹಾಗೆ ಈಗಾಗಲೇ ಹೇಳಿದ ಹಾಗೆ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಪುಸ್ತಕ ಕೂಡ ಹೇಳ್ತಾರೆ ಎಲ್ಲರೂ. ಇವರು ಧೀರ್ಗತಿ ನಾವು ಬರ್ತೀವಿ ನಾವು.
ಎಸ್ ಸಿ ಎಸ್ ಟಿ ರೈತರಿಗೆ ನೀರಾವರಿ ಆಗ್ಬೇಕಾಗಿತ್ತು, ಬೋರ್ವೆಲ್ ಗಂಗಾ ಕಲ್ಯಾಣದಲ್ಲಿ ಹೊಡೆದು. ಎಸ್ ಸಿ ಎಸ್ ಟಿ ಕಾಲನಿಗಳ ಅಭಿವೃದ್ಧಿ ಆಗ್ಬೇಕಿತ್ತು, ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿ ಆಗ್ಬೇಕಿತ್ತು. ಎಸ್ ಸಿ ಎಸ್ ಟಿ ಯುವಕರಿಗೆ ಉದ್ಯೋಗ ಕೊಡುವ ಸಲುವಾಗಿ ಅವರಿಗೆ ವಾಹನಗಳ ಖರೀದಿಗೆ ಬಳಸಬೇಕಾಗಿತ್ತು. ಅದು ಭೂ ಹಿಡುವಳಿಯಲ್ಲಿ ಅವರಿಗೆ ಜಮೀನು ಖರೀದಿ ಮಾಡಬೇಕಾಗಿತ್ತು. ಅವೆಲ್ಲವನ್ನು ಎಲ್ಲವನ್ನು ಒಂದು ಮನ ಎಸ್ ಸಿ ಎಸ್ ಟಿ ಜನರಿಗೆ ದ್ರೋಹ ಮಾಡುವಂತಹ ಸರ್ಕಾರನ ನಾವು ಹಿಂದೆಂದೂ ಇತಿಹಾಸದಾಗ ಕಂಡಿಲ್ಲ. ಆದ್ರೆ ಹೇಳ್ತಾರ ಇದ್ರೊಳಗೂ ಎಸ್ ಸಿ ಅದಾರ್ರಿ, ಎಸ್ ಸಿ ಕೊಟ್ಟಿವಿ ಅಂತ ಹೇಳ್ತಾರ ದಿಮಾಕ್ ಮಾಡಿ. ಆದ್ರ ಇನ್ನೊಂದು ನಾ ಪ್ರಶ್ನೆ ಕೇಳಿ ಬೈ ಬಯಸ್ತೀನಿ, ಕೇವಲ ಎಸ್ ಸಿ ಎಸ್ ಟಿ ಜನರ ಜನರಿಗೆ ಮಾತ್ರ ಬಜೆಟ್ನ ಹಣ ತೆಗೆದಿಟ್ಟಿಲ್ಲ ನೀವು, ಅಲ್ಪಸಂಖ್ಯಾತರಿಗೂ ಇಟ್ಟಿರಿ ಅಲ್ಲ. ನಿಮಗೆ ತಾಕತ್ತೈತೆ ಅಲ್ಪಸಂಖ್ಯಾತರ ಹಣ ನೀವು ಹದಿನಾಲ್ಕು ಸಾವಿರ ಕೋಟಿ ತಕ್ಕೊಳ್ಳುವಂತ ತಾಕತ್ತೈತೆ ಅಥವಾ ಪರ್ಸೆಂಟೇಜ್ ತಕ್ಕ ತಕ್ಕೊಳ್ಳೋ ತಾಕತ್ತದನ? ಅಲ್ಪಸಂಖ್ಯಾತರೊಳಗ ಫಲಾನುಭವಿಗಳು ದಾರಿಲ್ಲೋ? ಈ ನಿಮ್ಮ ಗ್ಯಾರಂಟಿ ಫಲಾನುಭವಿಗಳು ಅಲ್ಪಸಂಖ್ಯಾತರೊಳಗ ದಾರಿಲ್ಲೋ? ಅವ್ರ ದುಡ್ಡು ಯಾಕೆ ಮುಟ್ಟಿಲ್ಲ? ಈ ದೀನ ದಲಿತರ ದುಡ್ಡು ಯಾಕೆ ಮುಟ್ರಿ? ಇಲ್ಲಿ ಯಾರು ಧ್ವನಿ ಇಲ್ಲ ಅಂತ ಮುಟ್ತ್ರಿ? ಇವ್ರಿಗೆ ಯಾರು ಧ್ವನಿ ಎತ್ತಲಾಕ ಆಗುದಿಲ್ಲ ಅಂತ ಮುಟ್ತ್ರಿ? ನಿಮ್ಮ ತಾರತಮ್ಯ ನೀತಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ ಅನ್ನುವಂಥದ್ದನ್ನ ಖಂಡನೆ ಮಾಡಿ ನಾವು ಇವತ್ತು ಹೋರಾಟವನ್ನ ಕೈಗೊಂಡಿವಿ. ಈ ಸಲನೂ ಸಹಿತ ಬಜೆಟ್ನೊಳಗೆ ಸುಮಾರು ಹದಿನೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಫಂಡ್ಗಳನ್ನ ಡೈವರ್ಟ್ ಮಾಡೋರು ಗ್ಯಾರಂಟಿಗಾಗಿ. ಅದನ್ನ ಖಂಡಿಸಿ ಅದನ್ನು ನಿಲ್ಲಿಸುವ ಸಲುವಾಗಿ ಒತ್ತಾಯ ಮಾಡಿ ನಮ್ಮ ರಾಜ್ಯ ನಾಯಕರ, ನಮ್ಮ ರಾಜ್ಯ ಅಧ್ಯಕ್ಷರ ಒತ್ತಾಯ ಮೇರೆಗೆ ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡ್ತೀವಿ. ಇದು ನೀವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ರೆ ಇದು ನಮ್ಮ ಅಸಕ್ತತನ ತಿಳ್ಕೊಬೇಡ್ರಿ. ಜನ ದಂಗೆ ಹೇಳುದು ಮೊದಲ ಇದನ್ನು ಸುಧಾರಣೆ ಮಾಡ್ಕೊಡ್ರಿ. ಈ ವರ್ಷ ಏನು ತೆಗಿತೀರಿ ಆ ದುಡ್ಡವನ್ನ ನಿಲ್ಲಿಸುವಂತ ಕೆಲಸ ಮಾಡಿ ರೈತ ಆ ದಲಿ ದಲಿತ ಜನಾಂಗಕ್ಕೆ ಆ ದುಡ್ಡನ್ನ ಖರ್ಚು ಮಾಡುವಂತ ಕೆಲಸ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ನಾನು ಮಾಡ್ತೇನೆ. ಯಾಕಂದ್ರೆ.